Hi friends, welcome back to my YouTube channel Deepika Food Recipe. ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಮಾಡೋದು ಹೇಗಂತ ನೋಡೋಣ ಬನ್ನಿ. ಒಂದು ಬೌಲ್ ರೈಸು, ಒಂದು ಬೌಲ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ರೈಸು ನೀವು ತಣ್ಣಗಿರೋ ರೈಸ್ ತೊಗೊಳ್ಳಿ, ಬಿಸಿ ರೈಸ್ನ ತೊಗೋಬೇಡಿ. ನಾನು ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡು ಅದಕ್ಕೆ ರೈಸು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬಿಸಿ ರೈಸ್ನ ತೊಗೊಂಡ್ರೆ ರೊಟ್ಟಿ ತುಂಬ ಹಾರ್ಡ್ ಆಗಿಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ತಣ್ಣಗಿರೋ ರೈಸ್ನ ತೊಗೊಂಡ್ರೆ ಸಾಫ್ಟಾಗಿರುತ್ತೆ. ನಾನು ಎರಡನ್ನೂ ಒಂದೇ ಅಳತೆನಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಅನ್ನ ಕೂಡ ಜಾಸ್ತಿ ಹಾಕ್ಕೋಬೋದು, ತುಂಬ ಸಾಫ್ಟಾಗಬೇಕು ಅನ್ನೋರು. ಈಗ ನಾನು ಅದನ್ನು ನೀರು ಹಾಕ್ತೇನೆ, ಡ್ರೈ ಪುಡಿನ ಮಾಡಿದ್ದೀನಿ. ಹಾಗೇ ಪುಡಿ ಮಾಡಿಕೊಂಡು ನಾನು ಇವಾಗ ಒಂದು ಬೌಲ್ಗೆ ಹಾಕ್ಕೋತಿದ್ದೀನಿ. ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಂತ ನೋಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಬಿಸಿ ನೀರಾದ್ರೂ ಹಾಕ್ಕೋಬೋದು, ತಣ್ಣೀರಾದ್ರೂ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾದ್ಕೋಬೇಕು ಕೈಯಲ್ಲಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ರೊಟ್ಟಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ನಾದ್ಕೋತಿದ್ದೀನಿ. ನೀವು ರೈಸು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋದ್ರಿಂದ ನೀವು ಎಷ್ಟು ತೆಳುವಾಗಿ ತೊಟ್ಟಿದ್ರೂ ರೊಟ್ಟಿ ಅರಿಯಲ್ಲ. ನೀವು ಕೈಯಲ್ಲೇ ಅನ್ನನ ಹಾಗೇನೆ ನಾದ್ಕೊಂಡು ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಕಲಸ್ಕೊಂಡ್ರೆ ತೊ ರೊಟ್ಟಿನ ತೊಟ್ಟಬೇಕಾದ್ರೆ ಸ್ವಲ್ಪ ಅದು ಅರ್ದಿರೋ ಥರ ಆಗುತ್ತೆ. ಹಾಗಾಗಿ ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡು ನಾನು ಅದನ್ನ ಉಂಡೆನ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಅಳ್ ಸೈಜ್ ಬೇಕು ನೋಡಿ ತೊಗೊಂಡಿದ್ದೀನಿ. ನಾನು ರೊಟ್ಟಿನ ಕೈಯಲ್ಲೇ ತೊಟ್ಕೋತೀನಿ, ಮಿಷಿನಲ್ಲೆಲ್ಲ ಮಾಡೋದಿಲ್ಲ. ಇವಾಗ ನಾನು ಒಂದು ರೊಟ್ಟಿ ಮಣೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಸಿಟ್ಟನ್ನ ಹಾಕ್ಕೊಂಡು ಉಂಡೆ ಮಾಡ್ಕೊಂಡಿದ್ದೆ ಅಲ್ವ ಹಿಟ್ಟು, ಅದನ್ನು ಹಾಕ್ಕೊಂಡು ಕೈಯಲ್ಲಿ ತೊಟ್ಕೋತಿದ್ದೀನಿ. ನೀವು ಹಸಿಟ್ಟನ್ನು ಹಾಕಿ ತೊಟ್ಟಲ್ಲ ಅಂತ ಹೇಳಿದ್ರೆ ಬಟರ್ ಪೇಪರ್ ಅಥವಾ ಕವರ್ ಬರುತ್ತಲ್ವ, ಆಯಿಲ್ ಕವರ್ ಇರುತ್ತಲ್ವ, ಅದರಲ್ಲಿ ಕೂಡ ತೊಟ್ಕೋಬೋದು, ಚೆನ್ನಾಗಿ ಬರುತ್ತೆ. ಆಯಿಲ್ ಕವರಲ್ಲಿ ಬಟರ್ ಪೇಪರಲ್ಲಿ ತಟ್ಟೋದಾದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ತೊಟ್ಕೊಳ್ಳಿ. ರೊಟ್ಟಿ ತೊಟ್ಟಿದ್ದೀನಿ ನೋಡಿ, ಇವಾಗ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಎಷ್ಟು ತೆಳ್ಳಗೆ ತೊಟ್ಟಿದ್ರೂ ಸ್ವಲ್ಪನೂ ಅರ್ದಿರೋ ಥರ ಆಗಿಲ್ಲ. ರೊಟ್ಟಿನ ನಾವು ಗ್ಯಾಸ್ ಸ್ಟವಲ್ಲಿ ಮಾಡೋದಕ್ಕಿಂತ ಸೌದೆ ಒಲೆ ಬರುತ್ತಲ್ವ, ಅದರಲ್ಲಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನಾನು ರೊಟ್ಟಿನ ತೊಟ್ಕೊಂಡು ಕೈಯಲ್ಲೇ ಎತ್ಕೊಂಡು ಹಂಚನ್ನು ಬಿಸಿಗಿಟ್ಕೊಂಡಿದ್ದೆ, ಅದ್ರ ಮೇಲೆ ಹಾಕೋತಿದ್ದೀನಿ ನೋಡಿ. ಎಲ್ಲೂ ಅರ್ಧೋಗಿರೋ ಥರ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ನಾನು ಹಂಚಲ್ಲಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಹಸಿಟ್ಟನ್ನ ಹಾಕ್ಕೊಂಡಿರ್ತೀನಲ್ವ, ಆ ಸೈಡಿಗೆ ನಾನು ನೀರನ್ನು ಹಾಕ್ಕೊಳ್ತೀನಿ. ನೀರನ್ನು ತುಂಬ ಹಾಕ್ಬಾರ್ದು, ರೊಟ್ಟಿ ಮೇಲೆ ಹಚ್ಚೋದಕ್ಕೆ ಎಷ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಬಿಟ್ರೆ ಅದು ರೊಟ್ಟಿ ಚೆನ್ನಾಗಿ ಬರಲ್ಲ. ಇವಾಗ ನಾನು ನೀರನ್ನು ಹಾಕ್ಕೊಂಡು ಮತ್ತೆ ಅದನ್ನು ಮಡಚಿ ಬೇಯಿಸ್ಕೊತಿದ್ದೀನಿ. ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಡಿ, ಹೈ ಫ್ಲೇಮಲ್ಲಿ ಇಟ್ಟೇ ಬೇಯಿಸ್ಕೊಳ್ಳಿ, ಬೇಗನೆ ಬೇಯುತ್ತೆ, ಸಾಫ್ಟಾಗಿ ಬೇಯುತ್ತೆ. ನೀವು ಸ್ಲಿಮ್ಮಲ್ಲಿ ಇಟ್ಟು ಬೇಯಿಸಿದರೆ ಅದು ಹಾರ್ಡಾಗಿ ಬರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for.